ನಮಸ್ಕಾರ Karnataka, welcome back to my YouTube channel. ನಾನು ನಿಮ್ಮ Frustrated kannadiga. I hope ಈ ವಿಡಿಯೋ ನೋಡೋ ಅಷ್ಟೊತ್ತಿಗೆ ಈ ಬಿಗ್ ಬಾಸ್ ಅನ್ನೋಂಥ ಶೋ ಮುಗಿದೋಗಿರುತ್ತೆ. ಒಂದು ವೇಳೆ ಮುಗಿದೋಗಿದ್ರೆ ಯಾರು ಗೆದ್ದಾರೋ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಇನ್ನು ಮುಗ್ದಿಲ್ಲ, ವೋಟಿಂಗ್ ಲೈನ್ಸ್ ಕ್ಲೋಸ್ ಆಗೋಗಿದೆ ಅಂತಂದರೆ ಇರೋಂಥ ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ ಆಲ್ the best. ಯಾಕಪ್ಪ ಈ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ಅಂತಂದರೆ, ಒಂದಷ್ಟು ಜನ ಚೈಲ್ಡ್ ನನ್ನ ಮಕ್ಕಳು, ಒಂದಷ್ಟು ಜನ ಬುದ್ಧಿವಂತರು ಅಂತ ಅನ್ಕೊಂಡಿದ್ದವರು ಕೂಡ ಇದೇನೋ ಚೀಫ್ ಮಿನಿಸ್ಟರ್ನೋ ಪ್ರೈಮ್ ಮಿನಿಸ್ಟರ್ನೋ ಇಲ್ಲ ಪ್ರೆಸಿಡೆಂಟ್ನೋ ಎಲೆಕ್ಟ್ ಮಾಡ್ತಾ ಇದೀವಿ ಅನ್ನೋ ರೇಂಜ್ಗೆ ಒಬ್ಬ ವ್ಯಕ್ತಿ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಚೈಲ್ಡ್ ಚೈಲ್ಡ್ಗಳ ಥರ ಆರ್ಗ್ಯುಮೆಂಟ್ ಕೊಡ್ತಾರೆ. ಅಂಥವ್ರಿಗೆ ಒಂದು ಸ್ಪಷ್ಟನೆ ಕೊಡ್ತಾ ಇದ್ದೀನಿ. I hope ಈ ವಿಡಿಯೋಗೆ ಅಂತ ಕಮೆಂಟ್ಗಳು ಇರಲ್ಲ ಅಂತ ಅನ್ಕೋತೀನಿ. ಸೊ ಈಗ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ಒಬ್ರು ಗ್ರೇಟ್ ಸೈಂಟಿಸ್ಟ್ ಇದ್ದಾರೆ ಗುರು. ಇವ್ರನ್ನ ಕಾಂಟ್ರವರ್ಸಿಗಳೇ ಹುಡಿಕೊಂಬರುತ್ತೋ ಇಲ್ಲ ಇವರೇ ಕಾಂಟ್ರವರ್ಸಿಗಳನ್ನ ಹುಡಿಕೊಂಡು ಹೋಯ್ತಾರೋ ಅಂತ ಲಾಂಗ್ ಲಿಸ್ಟ್ ಆಫ್ ಕಾಂಟ್ರವರ್ಸಿಗಳಿಗೆ ಈಗ ಮತ್ತೊಂದು ಕಾಂಟ್ರವರ್ಸಿ ಸೇರ್ಪಡೆ ಆಗಿದೆ. ಏನಪ್ಪಾ ಅಂತಂದ್ರೆ, ಅಣ್ಣ ಓದೋದೋದ ಕಡೆ ಎಲ್ಲ ಒಂದು ಕಂಪ್ನಿ ಹೆಸರು ಹೇಳೋರು, ಕೃಷಿ ಉಡಾನ್ ಅಂತ. ಈಗ ಆ ಕೃಷಿ ಉಡಾನ್ನ one of the managing directors ಈಗ ಒಂದು ಆಪಾದನೆಯನ್ನ ಮಾಡ್ತಾ ಇದಾರಪ್ಪ. ಸುಮಾರು ಎಂಬತ್ಮೂರು ಲಕ್ಷ ಏನೋ ನನಗೆ ದುಡ್ಡು ಬರಬೇಕು ಇವ್ರ ಕಡೆಯಿಂದ ಅಂತ ಮೊದಲು ಆಪಾದನೆ ಮಾಡಿದ್ರು. ಆಮೇಲೆ ಅದು ಅರವತ್ತೈದು ಕೀಳಿತು, ಈಗ ಮೂವತ್ತೈದು ಲಕ್ಷ. ಆದ್ರೆ ಏನೋ drone ಡೆಲಿವರಿಯಿಂದ ಡಿಲೇ ಆಗಿರೋದಕ್ಕೆ ನಷ್ಟಗಳೆಲ್ಲ ಸೇರಿ ಅಷ್ಟು ಅಂತ ಹೇಳ್ದೆ ನಾನು ಅಂತ ಒಂದು ಸಮಜಾಯಿಷಿ ಕೊಟ್ಟಿದ್ದಾರಂತೆ. ಓವರ್ ಆಲ್ ಕಾನ್ಸೆಪ್ಟ್ ಏನಪ್ಪಾ ಅಂತಂದರೆ, ಸ್ವಲ್ಪ ಅಮೌಂಟ್ನ ಇವ್ರಿಗೆ ಕೊಟ್ಟಿದ್ರಂತೆ. ಒಂದು ಎಂಟೋ ಒಂಬತ್ತೋ ಡ್ರೋನ್ಗಳನ್ನ ಅವರ ಸಂಸ್ಥೆಗೆ ಇವರ ಸಂಸ್ಥೆ ಕಡೆಯಿಂದ ಮ್ಯಾನುಫ್ಯಾಕ್ಚರ್ ಮಾಡಿಕೊಡಬೇಕು ಅಂತ ಅಗ್ರಿಮೆಂಟ್ ಆಗಿತ್ತಂತೆ. ಈಗ ಈ ಒಂದು ಡ್ರೋನ್ ಆರ್ಕ್ ಸಂಸ್ಥೆಯ ಇನ್ನೊಬ್ಬರು ಮ್ಯಾನೇಜಿಂಗ್ ಡೈರೆಕ್ಟ್ರು ಅವರು ಟಿ ವಿಗಳ ಮುಂದೆ ಬಂದು ಹೇಳಿರೋದೇನಪ್ಪ ಅಂತಂದರೆ, ಹೌದು ಅಗ್ರಿಮೆಂಟ್ ಆಗಿತ್ತು, ಒಂದು ನಾಲ್ಕು drone ಕೊಟ್ಟಿದ್ದೀವಿ, ಇನ್ನೊಂದು ನಾಲ್ಕು ಕೊಡಬೇಕು, ಪ್ರತಾಪ್ ಬಂದ ಮೇಲೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಇವರೇನು ಸಾರಂಗನ್ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಹೌದು ಅಗ್ರಿಮೆಂಟ್ ಆಗಿತ್ತು, ನಮ್ಗೆ ಹೇಳಿ ಟೈಮ್ ಕೊಟ್ಟಿಲ್ಲ, ಅದರಿಂದ ನಮ್ಗೆ ಲಾಸ್ ಆಗಿದೆ, ಆ ಲಾಸ್ದು ಅಮೌಂಟ್ ಎಲ್ಲ ಸೇರಿ ಇಷ್ಟಾಗಿದೆ ಅಂತ ಏನೋ ಒಂದು ಪಟ್ಟಿ ಕೊಟ್ಟಿದ್ದಾರಂತೆ, ಇಷ್ಟು ಲಾಸ್ ಆಗಿದೆ ನಮಗೆ ಅಂತ. ಆದರೆ ಇಲ್ಲಿ ನಿಜವಾಗ್ಲೂ ಅನ್ಯಾಯ ಆಗಿರೋದು ಯಾರಿಗ್ ಗೊತ್ತಾ? ಸಾರಂಗಿಗೂ ಅಲ್ಲ, ಪ್ರತಾಪನ್ಗೂ ಅಲ್ಲ, ಪ್ರಯಾಗಿಗೂ ಅಲ್ಲ, ಯಾರಿಗೂ ಅಲ್ಲ. ನಿಜವಾಗ್ಲೂ ಅನ್ಯಾಯ ಆಗ್ತಾ ಇರೋದು ಯಾರಿಗ್ ಗೊತ್ತಾ? ನಿಜವಾಗ್ಲೂ ಅನ್ಯಾಯ ಆಗಿರೋದು kiran madhav ಗೆ. ನಿಮ್ಗೆ ಸರ್ ಹೆಂಗೆ ಅಂತಾನು ಹೇಳ್ತೀನಿ ಕೇಳಿ. ಇಲ್ಲಿವರೆಗೂ ಈ ಸಾರಂಗ್ ಆಗಿರ್ಬೋದು, ಪ್ರಯಾಗ್ ಆಗಿರ್ಬೋದು, ನೀವಾಗಿರ್ಬೋದು, ಎಲ್ಲರೂ ಕೂಡ ಎಂಟು ಡ್ರೋನ್ಗೋ ಒಂಬತ್ತು ಡ್ರೋನ್ಗೋ ಅಗ್ರಿಮೆಂಟ್ ಆಗಿತ್ತು, ನಾಲ್ಕು ಕೊಟ್ಟಿದ್ದೀವಿ, ಅದು ಕೆಟ್ಟೋಗಿದ್ದನ್ನ ರೆಡಿ ಮಾಡ್ಕೊಟ್ಟಿದ್ದೀವಿ, ವರ್ಕ್ ಆಗ್ತಿದೆ ಚೆನ್ನಾಗಿ ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ಸಂಸ್ಥೆಯ ಇನ್ನೊಬ್ಬರು ಡೈರೆಕ್ಟರ್, the great scientist, ನೀವು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಸೈಂಟಿಸ್ಟು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ನಾನು ಈಗಾಗಲೇ ಇದೇ ಕೃಷಿ ಉಡಾನ್ ಸಂಸ್ಥೆಗೆ ಇಪ್ಪತ್ತು ಡ್ರೋನ್ಗಳನ್ನು ಈಗಾಗಲೇ ಡೆಲಿವರಿ ಕೊಟ್ಬಿಟ್ಟಿದ್ದೀನಿ ಅಂತ. ಕ್ಲಿಪ್ಪು ಹಾಕ್ತಾ ಇದ್ದೀನಿ ನೋಡ್ಕೊಳ್ಳಿ.
ಆ ಕೃಷಿ ಉಡಾನ್ ಏನು ಅಂತ ಹೇಳಿದ್ರೆ, ಅವರೇ drone ಕಂಪ್ನಿ, ಅವ್ರು ನಮ್ಮ ಹತ್ರ drone ಪರ್ಚೇಸ್ ಮಾಡ್ತಾರೆ.
ಹ್ಮ್. ಹ್ಮ್. ಓಕೆ.
ನಾವು ಮಾಡುವಂತ ಇದೆಲ್ಲ ನೋಡಿ.
ಹ್ಮ್ ಹ್ಮ್.
Maharashtra based, Pune based company, ಕೋತ್ರೂಡಲ್ಲಿ ಇದೆ.
ಹ್ಮ್. ಹ್ಮ್.
ಅವ್ರಿಗೆ ಇದುವರೆಗೂ ನಾವು ಟ್ವೆಂಟಿ ಡ್ರೋನ್ಸ್ ಡೆಲಿವರಿ ಕೊಟ್ಟಿದ್ದೀವಿ ಇಲ್ಲಿವರೆಗೂ.
ಹ್ಮ್.
ಸೊ ಅಗ್ರಿಮೆಂಟ್ ಇದ್ದಿದ್ದೇ ಎಂಟೊಂಬತ್ತು drone ಅಂದರೆ ಇಪ್ಪತ್ತು ಕೊಟ್ಟವರಲ್ಲ ಸರ್, ಡಬ್ಬಲ್ಲು ಫ್ರೀಯಾಗಿ. ಮತ್ತು ಕಂಪ್ಲೇಂಟೇ ಬರಬಾರ್ದಲ್ಲ ಸರ್ ಇದ್ರ ಬಗ್ಗೆ, drone ಕೊಟ್ಟಿಲ್ಲ ಅಂತ. ನೋಡಿ ಸರ್, ನೀವೇನೋ ಕಂಪ್ನಿ ಮ್ಯಾಟ್ರಲ್ಲಿ ನಾನು ಅಷ್ಟು ಇನ್ವಾಲ್ವ್ ಆಗಲ್ಲ ಅಂತೆಲ್ಲ ಹೇಳ್ತಾ ಇದ್ರಿ, ಕೇಳಿಸ್ಕೊಂಡೆ. ನೋಡಿ ಸರ್, ನಿಮ್ಗೆ ಗೊತ್ತಿಲ್ಲದಂಗೆ ಲೆಕ್ಕ ಬುಕ್ಕಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು ಸರ್, ಸ್ವಲ್ಪ ದಯವಿಟ್ಟು ಸೀರಿಯಸ್ ಆಗಿ ವಿಚಾರಿಸಿ ಇದನ್ನು. ಆಮೇಲೆ ಅದೇ ಇಂಟರ್ವ್ಯೂನಲ್ಲಿ ಇವರು ಕಿರಣ್ ಅವ್ರು ಹೇಳ್ತಾರೆ, ನಮಗೆ ಆ್ಯಕ್ಚುಲಿ ಇನ್ನೂ ಲೈಸೆನ್ಸ್ ಬಂದಿಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಲೈಸೆನ್ಸು, ಇನ್ನೂ ಆವಿಷ್ಕಾರ ಮಾಡ್ತಾಯಿದ್ದೀವಿ ಹೊಸ ಮಾದರಿಯ drone ನ, ಮಾಡಿದ ಮೇಲೆ ಮಾಡಿಕೊಡ್ತೀವಿ, ಇವರೇನೋ ತುಂಬ ಅರ್ಜೆಂಟ್ ಮಾಡಿದ್ರು ಅಂತ ಅಸೆಂಬಲ್ ಮಾಡಿ ಕೊಟ್ಟಿದ್ದೀವಿ ಇವರಿಗೆ drone ಗಳನ್ನು ಅಂತ ಹೇಳಿದ್ದಾರೆ. ಅವರೇ ಹೇಳಿರೋದು ಇಂಟರ್ವ್ಯೂ. ಒಂದಷ್ಟು ಜನ ಯೂಟ್ಯೂಬರ್ಗಳು ಮತ್ತು ಒಂದು ನ್ಯೂಸ್ ಮೀಡಿಯಾ ಇದ್ರ ಬಗ್ಗೆ ಮಾತಾಡಿದರು, ಸರ್ ನೀವು ಏನೂ ಮಾಡಿಲ್ಲ, ನೀವು ಅಸೆಂಬಲ್ ಮಾಡೇ ಮಾರ್ತಾ ಇರೋದು ಅಂತ ಒಂದಷ್ಟು ಜನ ಹೇಳಿದರು. ಅದಕ್ಕೆ ನಿಮ್ಮ ಸೈಂಟಿಸ್ಟ್ ಅವರು ಇಲ್ಲ, ನನ್ನ ವಿರುದ್ಧ ನೀವು ತಪ್ಪಾಗಿ ಆಪಾದನೆ ಮಾಡ್ತಾಯಿದ್ದೀರಾ, ಬನ್ನಿ ಕೋರ್ಟಲ್ಲಿ ನೋಡ್ಕೋತೀವಿ ಅಂತ ನಾಲ್ಕು ಜನಕ್ಕೆ ಕಳಿಸ್ತೀನಿ ಅಂದ್ಬಿಟ್ಟು ಇಬ್ಬರಿಗೆ ನೋಟಿಸ್ ಕಳಿಸಿದ್ರು ಸರ್. ನಿಮ್ಗೆ ಆಲ್ರೆಡಿ ಗೊತ್ತು ನೀವು ಅಸೆಂಬಲ್ ಮಾಡಿದ್ದೀರಾ, ನೀವೇ ಒಪ್ಕೊಂಡಿದ್ದೀರಾ. ಈಗ ಗೊತ್ತಿದ ಮೇಲೂ ಕೇಸ್ನ ಏನಕ್ಕೆ ಹಾಕಿದ್ರಿ ಸರ್? ಈಗೋ ಇಶ್ಯೂಸಾ? ನಿಮ್ಮ ಸೈಂಟಿಸ್ಟ್ ಅವ್ರಿಗೆ ಈಗೋ ಇಶ್ಯೂ ಇತ್ತಾ? ಗೊತ್ತಿದ್ದು ಕೇಸ್ ಹಾಕಿದ್ರಾ? ಅವರೇ ಆನ್ಸರ್ ಕೊಡಬೇಕು ಇದಕ್ಕೆ. ಆಮೇಲೆ ಇನ್ನೊಂದು ಹೇಳಿದ್ರು, ನಮಗೆ ಸಮಯ ಇರಲಿಲ್ಲ, ಏನೋ research ಮಾಡ್ತಾಯಿದ್ದೀವಿ, ಸಮಯ ಇರಲಿಲ್ಲ, ಹಂಗಾಗಿ ಅವ್ರು ತುಂಬ ಅರ್ಜೆಂಟ್ ಮಾಡಿದ್ದಕ್ಕೆ ಅಸೆಂಬಲ್ ಮಾಡಿ ಕೊಟ್ಬಿಟ್ಟು ನಾಲ್ಕ ಅಂತ. ಅಸೆಂಬಲ್ಡ್ ಪಾರ್ಟ್ಸ್ ಕೊಟ್ಟು ಅಂತ ಹೇಳ್ತಾರೆ. ನಾವು ಪಾರ್ಟ್ಸ್ ಇರಲ್ಲ, ಮೇ ಬಿ ನೀಟಾಗಿ ಅಸೆಂಬಲ್ ಮಾಡೇ ಕೊಟ್ಟಿರ್ತೀರ, ಹೇಳೋ ಬರದಲ್ಲ ಹಂಗೆ ಹೇಳಿರ್ಬೋದು. ಆದರೆ ನಿಮ್ಮ ಸೈಂಟಿಸ್ಟು ಒಂದು ವೀಡಿಯೋ ಮಾಡಿಬಿಟ್ಟಿದ್ರು ಸರ್ ತುಂಬ ತಿಂಗಳುಗಳ ಹಿಂದೆ, ಇವತ್ತಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಐವತ್ತನೇ drone ಸೇಲ್ ಆಯಿತು, ಅದೇ ಸಂಭ್ರಮಾಚರಣೆಯಲ್ಲಿ ಪಾರ್ಟಿ ಮಾಡ್ತಾಯಿದ್ದೀವಿ ಅಂತ ಅವರೇ ಖುದ್ದಾಗಿ ಒಂದು ವೀಡಿಯೋ ಹಾಕಿದ್ದಾರೆ ಸರ್. ಆ ವಿಡಿಯೋನೂ ಹಾಕ್ತೀನಿ ನೋಡ್ಕೊಳ್ಳಿ.
ಸೊ ಇಂದಿಗೆ ನಾವು ನಮ್ಮ ಫಿಫ್ಟಿ drone ಸೇಲ್ಸ್ ಕಂಪ್ಲೀಟ್ ಮಾಡಿದ್ದೀವಿ. ಆ, ಇದೇ ಖುಷಿಗೆ we came for dinner. ಭಾಳ ಸಂತೋಷ ಆಗ್ತಾ ಇದೆ. ಎಲ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ. Thank you.
ಎಂಟು ತಿಂಗಳಿಂದ ಐವತ್ತು drone ಮಾಡೋಕ್ಕೆ ಟೈಮ್ ಇತ್ತು, ಆದರೆ ಒಂಬತ್ತು drone ಮಾಡೋಕ್ಕೆ ಟೈಮ್ ಇರಲಿಲ್ವಾ? ಬಹಳಷ್ಟು ಜನ ನಮ್ಗೆ comment ಹಾಕ್ತಾರೆ, ಸರ್ ಏನಕ್ಕೆ ಇವ್ರ ಬಗ್ಗೆ ಇಷ್ಟೊಂದು research ಮಾಡಿದೆ? research ಏನೂ ಇಲ್ಲ ಸರ್, ಮಣ್ಣು ಇಷ್ಟು ಓಪನ್ ಆಗಿ ನೀವೇ ಕೊಡ್ತಾಯಿದ್ದೀರಾ, ನೀವೊಂಥರ ಹೇಳ್ತೀರಾ, ಅವರೊಂಥರ ಹೇಳ್ತಾರೆ. ಆಬ್ವಿಯಸ್ಲಿ ಸಂಶಯ ಬಂದೇ ಬರುತ್ತೆ. ಇಷ್ಟು ಓಪನ್ ಆಗಿ, ಇಷ್ಟು ಕ್ಲಿಯರ್ ಆಗಿ, ಇಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತಂದರೆ ಎಂಥ ಆಡೋ ಐದನ್ಗಾದರೂ ಕ್ಲಿಯರಾಗಿ ಅರ್ಥ ಆಗುತ್ತೆ ಇಲ್ಲಿ ಏನೋ ಇದೆ. ಅದನ್ನೇ ನಾವು ಪ್ರಶ್ನೆ ಮಾಡ್ತಾಯಿದ್ದೀವಿ. ದಯವಿಟ್ಟು ಒಂದು ಸಲ ಚೆಕ್ ಮಾಡಿ ಸರ್, ದಯವಿಟ್ಟು ನಿಮ್ಮ ಲೆಕ್ಕ ಬುಕ್ಸು ಚೆಕ್ ಮಾಡ್ಕೊಳ್ಳಿ ಸರ್. ಐವತ್ತು ಅಂತಾರೆ, ಇಪ್ಪತ್ತು ಅಂತಾರೆ, ನೀವು ನೋಡಿದ್ರೆ ಎಂಟೇ ಕೊಟ್ಟಿಲ್ಲ ಅಂತೀರಾ. ಏನೋ ಇದೆ ಸರ್, ನಿಮ್ಗೆ ಗೊತ್ತಾಗ್ದಂಗೆ ಏನೋ ನಡೆಸ್ತಾ ಇರ್ಬೋದು, ದಯವಿಟ್ಟು ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಸರ್. ನಿಮ್ಮ ಮೇಲೆ ಕನ್ಸರ್ನ್ಗೆ ಹೇಳ್ತಾ ಇದ್ದೀನಿ. ಒಂದು ಫಿಲಮ್ ಪ್ರೊಡ್ಯೂಸರ್ ಬೇರೆ ಅಂತ ಹೇಳ್ತೀರಾ ನೀವು, ಇನ್ನೂ ತುಂಬ ಸಿನಿಮಾಗಳು ತೆಗೆಯೋದಿರುತ್ತೆ, ಇಂಥವ್ರೆಲ್ಲ ನಂಬ್ಕೊಂಡು ಹಾಳಾಗಬೇಡಿ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಸೊ ಇದು ಅಣ್ಣನ ವಿಷಯ. ಈಗ ಆಮೇಲೆ ಅದೇ ಇಂಟರ್ವ್ಯೂನಲ್ಲಿ ಕಿರಣ್ ಅವರೇ ಇನ್ನೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಇವರು ನಮ್ಮ ದೇಶಕ್ಕೊಂದು ಅಸೆಟ್ಟು ಅಂತ. ಯಾವ ಥರದಲ್ಲಿ ಸರ್ ಅಸೆಟ್ಟು? ಏನು ಕಿತ್ತಾಕವನು ಇವನು ಅಂತ ಅಸೆಟ್ ಅನ್ನೋ ಅಂಥದ್ದು, ಅಸೆಟ್ ಅನ್ನೋ ಪದಕ್ಕೆ ಒಂದು ವ್ಯಾಲ್ಯೂ ತಂದುಕೊಡೋವಂಥದ್ದು ಏನು ಮಾಡಿದ್ದಾನೆ ಇವನು? ಇನ್ನು ಮುಂದಕ್ಕೆ ಮಾಡ್ಬೋದು, ನಮ್ಗೆ ಗೊತ್ತಿಲ್ಲ, ಮಾಡಲಿ ಸರ್, ತುಂಬ ಖುಷಿ. ನಮ್ಮ ರೈತರಿಗೆ ರಾಜ್ಯಕ್ಕೆ ಸಹಾಯ ಆಗುತ್ತೆ ಅಂದರೆ ತುಂಬ ಖುಷಿ, ಮಾಡಲಿ. ನಾವು ಪ್ರಮೋಟ್ ಮಾಡ್ಕೊಡ್ತೀವಿ ಸರ್, ಓಪನಾಗಿ ಹೇಳ್ತಾ ಇದ್ದೀನಿ, ಫ್ರೀಯಾಗಿ ಪ್ರಮೋಟ್ ಮಾಡ್ಕೊಡ್ತೀವಿ. ಅಂಥದ್ದೇನೋ ನಿಜವಾಗಿ ಮುಂಚೆ ಹಾರಿಸಿದ್ನಲ್ಲ ಆ ಥರ ಅಲ್ಲ, ನಿಜವಾಗ್ಲೂ ಏನಾದ್ರು ಹಾರಿಸಿದ್ರೆ ಫ್ರೀಯಾಗಿ ಪ್ರಮೋಟ್ ಮಾಡ್ಕೊಡ್ತೀವಿ. ಆದರೆ ಅಸೆಟ್ ಅಂತ ಹೇಳಿದ್ರಲ್ಲ, ಅದು ಇವನು ಹಿಂದೆ ಹೇಳಿದ್ನಲ್ಲ, ಜಪಾನ್, ಜರ್ಮನಿ, ಮುನ್ನೂರೈವತ್ತು ಕೆ ಜಿಯ ತೂಕ, ಗೋಲ್ಡ್ ಮೆಡಲ್, ಬ್ಲ್ಯಾಕ್ ಮಾಂಬಾ, ಅದ್ಯಾವುದೋ ಹಿಂಗೆ ಹಾರಿಸಿದ ಕತೆ, ಜಾನಿ ಡೆಪ್ ಗೊತ್ತಾ? ಆ ಕತೆಗಳನ್ನೆಲ್ಲ ಸೇರಿಸಿ ಹೇಳ್ತಾ ಇದ್ದೀರಾ ಅಥವಾ ಈಗ ಏನಾದ್ರು ಮಾಡಿರೋದ್ರ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀರಾ? ಅದನ್ನೆಲ್ಲ ಮಾಡಿರೋದನ್ನ ಸೇರಿಸ್ಕೊಂಡು ಹೇಳ್ತಾ ಇದ್ದೀರಾ ಅಂದರೆ ದಯವಿಟ್ಟು ಅದಕ್ಕೆ ಪ್ರೂಫ್ ಕೊಡಿ ಸರ್. ಇವನೊಂದು ನ್ಯೂಸ್ ಚಾನಲ್ ಕೂತ್ಕೊಂಡು ಲಿಫ್ಟು ಡ್ರ್ಯಾಗ್ ಅಂದರೆ ಬೆ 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 ಮೇಲ್ ಮಾಡ್ತೀನಿ, ನಿಮ್ಮ I D ಕೊಡಿ ಅಂತೆಲ್ಲ ಕತೆ ಹೇಳ್ಬಿಟ್ಟು ಮೂರು ವರ್ಷದಿಂದ ಏನೂ ಪ್ರೂವ್ ಮಾಡ್ಕೊಂಡಿಲ್ಲ, ಯಾವ ಸಾಕ್ಷಿನೂ ತೋರಿಸಿಲ್ಲ ಇವನು. ಇಷ್ಟು ಕತೆಗಳಿಗೆ ಯಾವ ಸಾಕ್ಷಿನೂ ತೋರಿಸಿಲ್ಲ, ಅದು ಇನ್ನೂವರೆಗೂ ಪ್ರೂವ್ ಆಗಿಲ್ಲ. ಇವತ್ತಿಗೂ ಜನ ಹೇಳ್ತಾ ಇರೋದು ಏನಂದರೆ ತಪ್ಪು ಮಾಡಿದಾನೆ ಕ್ಷಮಿಸ್ಬಿಡಿ ಅಂತ ಹೇಳ್ತಿದ್ದಾರೆ, ತಪ್ಪೇ ಮಾಡಿಲ್ಲ ಅಂತ ಯಾರೂ ಹೇಳ್ತಾ ಇಲ್ಲ. ಇನ್ಕ್ಲೂಡಿಂಗ್ ಪಿ ಆರ್ ಟೀಮ್ಸ್ ಅದನ್ನೇ ಹೇಳ್ತಾ ಇರೋದು. ತಪ್ಪು ಮಾಡಿದವ್ರು ಯಾರವರೇ ಅಂತ ದೊಡ್ಡ ದೊಡ್ಡವರೆಲ್ಲ ಹೇಳವ್ರೆ. ಸೊ ಆ ತಪ್ಪು ಮಾಡಿಲ್ಲ ಅನ್ನೋದಾದರೆ ದಯವಿಟ್ಟು ಅದಕ್ಕೆ ಸಾಕ್ಷಿ ಕೊಡಿ. ಇಲ್ಲಿ ಏನು ನಡೀತಾ ಇದೆ ಅಂತ ನಮ್ಗೆ ಕ್ಲಿಯರಾಗಿ ಗೊತ್ತು, ಇವ್ನು ಬಿಗ್ ಬಾಸ್ಗೆ ಏನಕ್ಕೆ ಹೋಗೋನೆ ಅಂತ. ನೀಟಾಗಿ ಇಮೇಜ್ನ ಸೋಪು ಶಾಂಪು ಹಾಕಿ ತೊಳ್ಕೊಳ್ಳೋಕ್ಕೆ ಹೋಗಿರೋದು. ಒಂದು ಮಟ್ಟಕ್ಕೆ ತೊಳೆದ್ಬಿಟ್ಟು ಅವ್ರು ನೀಟಾಗಿ. ಆದರೆ ಅಲ್ಲಲ್ಲಲ್ಲಿ ಕಪ್ಪು ಚುಕ್ಕೆಗಳು ಹಂಗೆ ಇದ್ದಾವೆ. ಯಾಕೆ ಉಳ್ಕೊಂಡಿದ್ದಾವೆ ಅಂದರೆ ಹಿಂಗೆ ಕೊಡ್ತಾನಲ್ಲ ಸ್ಟೇಟ್ಮೆಂಟ್ಗಳು, ಇಷ್ಟು ಮಾಡಿದರು ಇಷ್ಟು ಮಾಡಿದ್ದೀನಿ ಅಂತ, ನೋಡ್ಕೊಂಬರಕ್ಕೆ ಹೋಗಿರೋದನ್ನ ನಾನೇ ಹೋಗಿ ಮಾಡಿದ್ದೀನಿ ಅಂತ, ಅಂಥ ಸ್ಟೇಟ್ಮೆಂಟ್ಗಳಿಂದಲೇ ಆ ಕಪ್ಪು ಚುಕ್ಕೆಗಳು ಉಳ್ಕೊಂಡಿರೋದು. ದಯವಿಟ್ಟು ಅದಕ್ಕೆ ಪ್ರೂಫ್ ಕೊಡಿ ಸರ್, ಖಂಡಿತ ಒಪ್ಕೋತೀವಿ, ಇವನ್ನ ಸೈಂಟಿಸ್ಟು ಅಂತಲೂ ಒಪ್ಕೋತೀವಿ. ಆಮೇಲೆ ಅದೇ ಇಂಟರ್ವ್ಯೂನಲ್ಲಿ ಇನ್ನೊಂದು ಮಾತು ಹೇಳ್ತಾರೆ, ಓದದೇ ಇರೋರು ಸೈಂಟಿಸ್ಟ್ ಆಗಬಾರ್ದಾ? ಥಾಮಸ್ ಆಲ್ವಾ ಎಡಿಸನ್ ಬಲ್ಬ್ ಕಂಡುಹಿಡ್ದ, ಅವ್ನು ಓದಿದ್ದು ನಾಲ್ಕನೇ ಕ್ಲಾಸು. ನಿಜ ಸರ್, ಹಳೆ ಸೈಂಟಿಸ್ಟ್ಗಳು ಯಾರೂ ಓದಿರಲಿಲ್ಲ, ಆದರೆ ಅವರು ತಾವು ಕಂಡುಹಿಡ್ದಿದ್ದು ಏನು ಅನ್ನೋದನ್ನು ಪಬ್ಲಿಕ್ಕಾಗಿ ಡೆಮಾನ್ಸ್ಟ್ರೇಟ್ ಮಾಡೋರು ಸರ್. ಆಮೇಲೆ ನೀವು ಹೇಳಿದ್ರಲ್ಲ ಥಾಮಸ್ ಆಲ್ವಾ ಎಡಿಸನ್ ಬಲ್ಬ್ ಕಂಡುಹಿಡ್ದ ಅಂತ, ಹೌದು, ಥಾಮಸ್ ಆಲ್ವಾ ಎಡಿಸನ್ ಬಲ್ಬ್ ಕಂಡುಹಿಡ್ದಿದ್ದಾನೆ. ಕಂಡುಹಿಡ್ದಿದ್ದಾನೋ ಇಲ್ವೋ, ಫಸ್ಟು ಪರ್ಸನ್ ಅವನೇ ರಿಜಿಸ್ಟ್ರ್ ಮಾಡಿಸಿದ್ದು ಪ್ಯಾಟೆಂಟ್ನ ಬಲ್ಬ್ಗೋಸ್ಕರ. ಆದರೆ ಇವತ್ತು ನಾವು ಯೂಸ್ ಮಾಡ್ತಾ ಇದೀವಲ್ಲ ಬಲ್ಪು, ಅದಕ್ಕೆ ಬರೋ ಕರೆಂಟು ಡಿ ಸಿ ಅಲ್ಲ sir, A C. A C current ಮೇಲೆ ವರ್ಕ್ ಮಾಡಿದವನು ನಿಕೋಲಾ ಟೆಸ್ಲಾ. ಇವರಿಬ್ಬರ ಮಧ್ಯೆ ಒಂದು ದೊಡ್ಡ ವಾರೇ ನಡೆದಿದೆ, D C current versus A C current ಅಂತ. The current war, war of currents ಅಂತ ತುಂಬ ಡಾಕ್ಯುಮೆಂಟ್ರಿ ಸಿಗುತ್ತೆ, ತುಂಬ ನ್ಯೂಸ್ ಆರ್ಟಿಕಲ್ಗಳಿದೆ. ಹೊಡೀರಿ ಗೂಗಲಲ್ಲಿ, ಎರಡು ನಿಮಿಷಕ್ಕೆ ಸಿಗುತ್ತೆ ಈ ಇನ್ಫಾರ್ಮೇಷನ್ ಎಲ್ಲ. ಈ ಫಿಲ್ಮಿ ಡೈಲಾಗ್ಗಳಿದಾವಲ್ಲ, ಓದದೇ ಇರೋರು ಏನು ಸಾಧನೆ ಮಾಡಬಾರ್ದಾ, ಇವೆಲ್ಲ ಕೇಳೋಕ್ಕೆ ಚಂದ ಸರ್. ನಮ್ಮಲ್ಲೂ ಇದ್ದಾರೆ ಓದದೆ ಸಾಧನೆ ಮಾಡೋರು ತುಂಬ ಜನ ಇದ್ದಾರೆ. ಒಂದು example, Shri Ramanujam, the great mathematician. ಯಾವುದೇ ಥರದ ಫಾರ್ಮಲ್ ಎಜುಕೇಷನ್ ಇರಲಿಲ್ಲ, ಆದರೂ ಕೂಡ ತಮ್ಮ ಫಾರ್ಮುಲಾಗಳನ್ನು ಬೇರೆ ದೇಶದ ಯೂನಿವರ್ಸಿಟಿ ಪ್ರೊಫೆಸರ್ಗಳು ಒಪ್ಕೊಂಡ್ರು, ಅಕ್ನಾಲಜ್ ಮಾಡಿದ್ರು, ಪಬ್ಲಿಷ್ ಆಯ್ತವೆಲ್ಲ. ಅದು ಆ ರೆಕಾರ್ಡು ಇವತ್ತಿಗೂ ಇದೆ ರೆಕಾರ್ಡು. ನಿಮ್ಮ ಸೈಂಟಿಸ್ಟ್ ಮಾಡಿದಾನೆ ಸಾಧನೆಗಳು ಅಂತ ಹೇಳ್ತಿದ್ದೀರಲ್ಲ, ತೋರಿಸಿ ಒಂದು ರೆಕಾರ್ಡ್ನ ನೋಡೋಣ, ನೋಡಿ ಸರ್ ಇದು ರೆಕಾರ್ಡು ಅಂತ. ಅದನ್ನು ಕೊಟ್ಟು ನೀವು ಇವನು ಅಸೆಟು ಉಳಿಸ್ಕೊಳ್ಳಿ, ದೇಶಕ್ಕೆ ಸೇವೆ ಮಾಡಿಸ್ಕೊಳ್ಳಿ, ಬಳಸ್ಕೊಳ್ಳಿ, ಬೆಳೆಸ್ಕೊಳ್ಳಿ ಅಂತ ಸ್ಟೇಟ್ಮೆಂಟ್ ಕೊಡೋದ್ರಲ್ಲಿ ಅರ್ಥ ಇದೆ ಸರ್. ಸುಮ್ಮನೆ ಮೈಕ್ ಸಿಕ್ತು ಅಂತ ಅಸೆಟ್ಟು ಅಸೆಟ್ಟು ಅಂತಂದರೆ ಆ ಶೋಗೆ ಹೋಗ್ಬಿಟ್ಟು ಇಮೇಜ್ನ ವೈಟ್ ವಾಶ್ ಮಾಡ್ಕೊಳಕ್ಕೆ ನೋಡ್ತಾವನಲ್ಲ, ಹಂಗೆ ವರ್ಕ್ ಆಗಲ್ಲ ಸರ್ ಅದು. ನೀವು ಹೇಳೋ ಎಲ್ಲ ಸೈಂಟಿಸ್ಟ್ಗಳು ಪ್ರೂವ್ ಮಾಡಿದ್ದಾರೆ ಸರ್, ಪಬ್ಲಿಕಲಿ ಪ್ರೂವ್ ಮಾಡಿದ್ದಾರೆ, ಡೆಮಾನ್ಸ್ಟ್ರೇಟ್ ಮಾಡಿ. ಏನು ಮಾಡೋ ನೀವು?
ನೀವೇ ಒಂದ್ಸಲಿ ಈ ಪಾಯಿಂಟ್ಗಳನ್ನು ಆಲೋಚನೆ ಮಾಡಿ, ನಿಮಗೆ ಅರ್ಥ ಆಗುತ್ತೆ. ಸಿಂಪಲ್ ಗುರು, ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ ಇದ್ರ ಬಗ್ಗೆ. ಈಗ ಅವನೇನು ನನ್ನ ಬಗ್ಗೆ ಆರೋಪಗಳು ಮಾಡ್ತಾಯಿದ್ದಾರೆ, ಆಪಾದನೆಗಳು ಮಾಡ್ತಾಯಿದ್ದಾರೆ, ಲೀಗಲಾಗಿ ಕಂಪ್ಲೇಂಟ್ ಇಲ್ಲ ಅಂತ. ಒಂದು ನಿನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಬಂದೈತೆ ಕಣಪ್ಪ ಆಲ್ರೆಡಿ, ನಂಗೆ ಗೊತ್ತಿರೋಂಗೆ ನ್ಯೂಸಲ್ಲಿ ನೋಡಿರೋ ಥರ. ಆಮೇಲೆ ಇನ್ನೊಬ್ಬರು ಇವತ್ತು ಇನ್ನೊಬ್ಬರು ಯೂಟ್ಯೂಬರ್ ಒಂದು ವಿಡಿಯೋ ಮಾಡಿರೋದು ನೋಡಿದೆ ನಾನು, ಮಧು ಅಂತ. ನೀನು ಯಾರಿಗೆ ನೋಟಿಸ್ ಕಳಿಸಿದಲ್ಲ, ನಾಲ್ಕು ಜನಕ್ಕೆ ಕಳಿಸ್ತೀನಿ ಅಂದ್ಬಿಟ್ಟು ಇಬ್ಬರು ಕಳಿಸಿದಲ್ಲ, ಅದರಲ್ಲಿ ಒಬ್ಬರು ರಿಪ್ಲೈ ಮಾಡಿದಾರಂತೆ ನಿನ್ನ ನೋಟಿಸ್ಗೆ. ಆಮೇಲೆ ಆ ನೋಟಿಸಲ್ಲೇನು ನೀನು ನೀನು ಮೆನ್ಷನ್ ಮಾಡಿದ್ವೋ ಅಥವಾ ನಿಮ್ಮ ಲಾಯರ್ ಮೆನ್ಷನ್ ಮಾಡಿದ್ರು, is a well qualified person ಮತ್ತು ಏನೋ ಏನೋ ರೆಕಗ್ನೈಸ್ಡ್ ಸೈಂಟಿಸ್ಟ್ ಅಂತ ಏನೇನೋ ಮೆನ್ಷನ್ ಮಾಡಿದ್ರಂತೆ. ಪ್ರೂವ್ ಮಾಡ್ಕೊಳಪ್ಪ, ಈಗ ಅವ್ರು ನಿನಗೆ ಉತ್ತರ ಕೊಟ್ಟಿದ್ದಾರಂತೆ, ನೀನು ಮಾನನಷ್ಟ ಮೊಕದ್ದಮೆ ಕಂಟಿನ್ಯೂ ಮಾಡ್ತೀನಿ ಅಂದರೆ ಫಸ್ಟ್ ನೀನು ಸೈಂಟಿಸ್ಟ್ ಅಂತ ಪ್ರೂವ್ ಮಾಡಬೇಕು, ಮಾಡು, ಒಳ್ಳೇದಾಗಲಿ. ನೋಡಪ್ಪ, ಡೀಲ್ ಮಾಡ್ಕೊಳಪ್ಪ. ನೀನು ಇಷ್ಟು ದಿನ ಹೇಳ್ತಿದ್ದಲ್ಲ ನನ್ನ ಮೇಲೆ ಲೀಗಲಾಗಿ ಏನೂ ಬಂದಿಲ್ಲ, ಲೀಗಲಾಗಿ ಏನೂ ಬಂದಿಲ್ಲ ಅಂತ, ಎರಡೆರಡು ಬಂದವೆ, ಡೀಲ್ ಮಾಡ್ಕೊಳಪ್ಪ. ಇನ್ನೊಂದು ವೀಡಿಯೋ ಮಾಡ್ತೀನಿ ಗುರು. ಇಷ್ಟು ಇಲ್ಲಿವರೆಗೂ ನಿನ್ನ ಮೇಲೆ ಏನೇನು ಅಲಿಗೇಷನ್ ಬಂದಿದೆ ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ನನಗೆ ಎಂಟು ಕ್ವಶನ್ ಇದೆ ಗುರು, ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿನ್ನ ಮೇಲಿರೋಂಥ ಅಲಿಗೇಷನ್ಗಳನ್ನ ಸೋಪ್ ಹಾಕಿ ತೊಳೆಯೋಕ್ಕೆ ನಿನಗೊಂದು ಗೋಲ್ಡನ್ ಆಪರ್ಚುನಿಟಿ ಗುರು. ಈ ಎಂಟು ಪ್ರಶ್ನೆ ನೀನು ಉತ್ತರ ಕೊಟ್ಬಿಟ್ರೆ ನಿನ್ನ ಮೇಲೆ ಯಾವನು ಅಲಿಗೇಷನ್ ಮಾಡಲ್ಲ ಗುರು. ಇಲ್ಲಿವರೆಗೂ ನೀನು ಏನೇನು ಕತೆಗಳು ಹೇಳಿದ್ಯಾ ಈ ಎಂಟು ಕ್ವಶನಿಂದ ಪ್ರೂವ್ ಆಗೋಗುತ್ತೆ. ನೀನೇನಾದರೂ ಈ ಎಂಟು ಕ್ವಶನ್ಗೆ ಸಮರ್ಥವಾಗಿ I cannot disclose it sir, ನಾನು ಮೇಲ್ ಮಾಡ್ತೀನಿ ಸರ್ ಅಂತಂದೆ ಕರೆಕ್ಟಾಗಿ ಉತ್ತರ ಕೊಟ್ಟರೆ ಖಂಡಿತ ಕ್ಲಿಯರ್ ಆಗುತ್ತೆ. ಬಹುಶಃ ಆ ವಿಡಿಯೋ ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ ನೀನು ಮೀಡಿಯಾ ಮುಂದೆ ಅಥವಾ ಪ್ರೆಸ್ಸಲ್ಲಿ ಏನಾದರೂ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ನಾನು ಖಂಡಿತ ವಿಡಿಯೋ ಮಾಡ್ತೀನಿ. ಎಂಟು ಪ್ರಶ್ನೆಗಳು ನಿನಗೆ ನೇರ ನೇರ ಪ್ರಶ್ನೆ ಕಣಪ್ಪ ನಂದು. ನೀನು ಯಾವುದು ನೇರವಾಗಿ ಲೈವಲ್ಲಿ ಕುತ್ಕೊಂಡು ಉತ್ತರ ಕೊಡ್ತೀನಿ ಅಂದರೂ ಓಕೆ, ನೀನೇ ರೆಕಾರ್ಡೆಡ್ ಎವಿಡೆನ್ಸ್ ಸಬ್ಮಿಟ್ ಮಾಡ್ತೀನಿ ಅಂದರೂ ಓಕೆ, ಅಥವಾ ಹೆಂಗಾನ ಸರಿ ನೀನು ಈ ಎಂಟು ಕ್ವಶನ್ಗೆ ಉತ್ತರ ಕೊಡು ಗುರು ಸಾಕು. ಏನಕ್ಕೆ ನಿನ್ನ ಬಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀವಿ ಅಂತಂದರೆ.